ಮೊಮ್ಮಗ prajwal revanna ಪರ ಮಾಜಿ ಪ್ರಧಾನಿ ಎಚ್ ಡಿ ದೇವೇಗೌಡರು ಪ್ರಚಾರವನ್ನ ಮಾಡಿದ್ದಾರೆ. ಹಾಸನ ಜಿಲ್ಲೆಯ ಚನ್ನರಾಯಪಟ್ಟಣ ತಾಲೂಕಿನ ಹಿರಿಸಾವೆಯಲ್ಲಿ ಕ್ಯಾಂಪೇನ್ ಅನ್ನ ಮಾಡಿದ್ದು ಮೈತ್ರಿ ಅಭ್ಯರ್ಥಿ prajwal revanna ಗೆಲ್ಲಿಸೋದಕ್ಕೆ ದೇವೇಗೌಡರು ಮನವಿಯನ್ನ ಮಾಡಿಕೊಂಡಿದ್ದಾರೆ. ಹಾಸನ ಜಿಲ್ಲೆಯ ಚನ್ನರಾಯಪಟ್ಟಣ ತಾಲೂಕಿನಲ್ಲಿ ಈಗಾಗಲೇ ಮಾಜಿ ಪ್ರಧಾನಿಗಳಾಗಿರುವಂತಹ ಎಚ್ ಡಿ ದೇವೇಗೌಡರು ತನ್ನ ಮೊಮ್ಮಗನ ಪರವಾಗಿ ಪ್ರಚಾರವನ್ನ ಆರಂಭ ಮಾಡಿದ್ದಾರೆ. ದೇವರು ಎಲ್ಲಿವರೆಗೆ ಆಯಸ್ಸು ಕೊಟ್ಟಿದ್ದಾನೋ ಗೊತ್ತಿಲ್ಲ, ಶಕ್ತಿ ಇರುವವರೆಗೂ ಹೋರಾಟ ಮಾಡ್ತೇನೆ ಅಂತ ಹೇಳಿದ್ದಾರೆ ಎಚ್ ಡಿ ದೇವೇಗೌಡರು. ದೇವೇಗೌಡರ ಮಾತಿನ ವೇಳೆ ಭಾವುಕರಾಗಿದ್ರು hd revanna ಅವರು. ಕಣ್ಣೀರು ಹಾಕಿದ್ರು hd revanna ಅವರು. ಟವಲ್ ಕೈಯಲ್ಲಿ ಕಣ್ಣೀರನ್ನ ಒರೆಸಿಕೊಂಡಿದ್ದಾರೆ ರೇವಣ್ಣ ಅವರು.
ಈ ಶರೀರದಲ್ಲಿ ಶಕ್ತಿ ಇರೋವರೆಗೆ, ಈ ತಲೆಯಲ್ಲಿ ಎಲ್ಲಿವರೆಗೆ ಬುದ್ಧಿಯನ್ನ ಕೊಟ್ಟಿದ್ದಾನೋ ಭಗವಂತ, ಆ ಬುದ್ಧಿಯನ್ನು ಬಳಕೆ ಮಾಡಿ ನನ್ನ ಜನವನ್ನ ನಾನು ಉಳಿಸ್ತೇನೆ. ನಾನು ಎಂದಿಗೂ ನನ್ನ ಜನಕ್ಕೆ ಮೋಸ ಮಾಡಿ ನನ್ನ ಜನಕ್ಕೋಸ್ಕರವಾಗಿ ಈ ಶರೀರದಲ್ಲಿ ಶಕ್ತಿ ಇರೋವರೆಗೆ, ಈ ತಲೆಯಲ್ಲಿ ಎಲ್ಲಿವರೆಗೆ ಬುದ್ಧಿಯನ್ನ ಕೊಟ್ಟಿದ್ದಾನೋ ಭಗವಂತ, ಆ ಬುದ್ಧಿಯನ್ನು ಬಳಕೆ ಮಾಡಿ ನನ್ನ ಜನವನ್ನ ನಾನು ಉಳಿಸ್ತೇನೆ. ನನ್ನ ಜನ.
ಬೆಳಗಾವಿಯಲ್ಲಿ ಜಗದೀಶ್ ಶೆಟ್ಟರ್ temple run ಅನ್ನ ಮಾಡಿದ್ದಾರೆ. ದುರ್ಗಾದೇವಿ ದೇವಸ್ಥಾನದಲ್ಲಿ ಬಿಎಸ್ವೈ ಜೊತೆ ಜಗದೀಶ್ ಶೆಟ್ಟರ್ ಪೂಜೆಯನ್ನ ಮಾಡಿದ್ದಾರೆ. ಕಾರ್ಯಕರ್ತರ ಜೊತೆ ರ್ಯಾಲಿಯನ್ನ ಮಾಡ್ತಿದ್ದಾರೆ ಜಗದೀಶ್ ಶೆಟ್ಟರ್. ದುರ್ಗಾದೇವಿ ದೇವಸ್ಥಾನದಲ್ಲಿ ಬಿಎಸ್ ಯಡಿಯೂರಪ್ಪ ಅವರ ಜೊತೆನೆ ಪೂಜೆಯನ್ನ ಸಲ್ಲಿಸಿದ್ದಾರೆ ದುರ್ಗಾದೇವಿಗೆ. ಕಾರ್ಯಕರ್ತರ ಜೊತೆ ರ್ಯಾಲಿಯನ್ನ ಕೂಡ ಮಾಡ್ತಿದ್ದಾರೆ. ನಿನ್ನೆ ಬೆಳಗಾವಿ ನಾಯಕರ ಜೊತೆಗೆ ಬಿಎಸ್ ಯಡಿಯೂರಪ್ಪ ಅವರು ಸಭೆಯನ್ನ ನಡೆಸಿದ್ರು. ಶೆಟ್ಟರ್ ಪರವಾಗಿ ಕೆಲಸ ಮಾಡಬೇಕು ಅಂತ ಹೇಳಿ ಬಿಎಸ್ವೈ ಸೂಚನೆಯನ್ನ ಕೂಡ ಕೊಟ್ಟಿದ್ದಾರೆ. ಕ್ಷೇತ್ರದಲ್ಲಿ ಶೆಟ್ಟರ್ ಪರವಾಗಿ ಭರ್ಜರಿ ರ್ಯಾಲಿಯನ್ನ ಕೂಡ ಮಾಡಲಾಗ್ತಾ ಇದೆ. ನ್ಯೂಸ್ ಏಟೀನ್ ಜೊತೆ ಮಾತನಾಡಿದ್ದಾರೆ ಬಿಜೆಪಿ ಅಭ್ಯರ್ಥಿಯಾಗಿರುವ ಜಗದೀಶ್ ಶೆಟ್ಟರ್ ಅವರು. ಕಾಂಗ್ರೆಸ್ ವಿರುದ್ಧ ಕಿಡಿಕಾರಿದ್ರು. ಕಾಂಗ್ರೆಸ್ನವರಿಗೆ ಮಾತನಾಡೋದಕ್ಕೆ ಯಾವುದೇ ವಿಷಯ ಇಲ್ಲ, ಬೆಂಕಿ ಕಾಂಗ್ರೆಸ್ನಲ್ಲಿ ಹತ್ಕೊಂಡಿದೆ, ತಮ್ಮ ಮನೆಯನ್ನ ಸರಿ ಮಾಡ್ಕೊಳ್ಳುವ ಕೆಲಸ ಮಾಡ್ಲಿ, ದೇಶದಲ್ಲಿ ಮೋದಿ ಪ್ರಧಾನಿ ಆಗ್ಬೇಕು, ಜಗದೀಶ್ ಶೆಟ್ಟರ್ ಅವರು ಹೊರಗಿನವರು ಅಲ್ಲ ಅನ್ನುವಂತಹ ಮಾತನ್ನ ಹೇಳಿದ್ದಾರೆ.
ಬೆಳಗಾವಿಗೆ ಇವತ್ತು ಬಿಜೆಪಿ ಅಭ್ಯರ್ಥಿ ಮಾಜಿ ಮುಖ್ಯಮಂತ್ರಿ ಜಗದೀಶ್ ಶೆಟ್ಟರ್ ಭರ್ಜರಿಯಾಗಿ ಎಂಟ್ರಿ ಕೊಟ್ಟಿದ್ದಾರೆ. ಏನು ಹೊರಗಿನವರು ಒಳಗಿನವರು ಅಂತಕ್ಕಂತಹ ಚರ್ಚೆ ನಡುವೆ ಇವತ್ತು ರೋಡ್ ಶೋ ಮೂಲಕ ಬೆಳಗಾವಿಯಲ್ಲಿ ಏನು ಇವತ್ತು ಏನು ಇಡೀ ಬೆಳಗಾವಿಯಾದ್ಯಂತ ಸುತ್ತಾಡಿದ್ದು ಎಲ್ಲ ಕಾರ್ಯಕರ್ತರು ಇವತ್ತು ಜಗದೀಶ್ ಶೆಟ್ಟರ್ ಅವರಿಗೆ ಸಾಥ್ ಕೊಟ್ಟಿದ್ದಾರೆ. ಬಗ್ಗೆ ಮಾತಾಡಕ್ಕೆ ಸ್ವತಃ ಜಗದೀಶ್ ಶೆಟ್ಟರ್ ಇದ್ದಾರೆ. ಸರ್, ಈಗ ಬೆಳಗಾವಿಯಲ್ಲಿ ತಮ್ಮ ಅಭ್ಯರ್ಥಿ ಹೆಸರು ಘೋಷಣೆ ಆದ ಬಳಿಕ ಅನೇಕ ಚರ್ಚೆಗಳು ನಡೆದವು, ಹೊರಗಿನವರು ಒಳಗಿನವರು ಅಂತಕ್ಕಂಥದ್ದು. ಇವತ್ತು ತಾವು ಬಂದಿದ್ದೀರಿ, ಹೇಗೆ ಅನಿಸ್ತಾ ಇದೆ? ಕ್ಷೇತ್ರದಲ್ಲಿ ಯಾವ ರೀತಿ ಓಡಾಡ್ತೀರಿ, ಪ್ರಚಾರ ಮಾಡ್ತೀರಿ?
ಬೆಳಗಾವಿ ಲೋಕಸಭಾ ಕ್ಷೇತ್ರ ಭಾರತೀಯ ಜನತಾ ಪಾರ್ಟಿ ಗಂಡು ಮೆಟ್ಟಿನ ಸ್ಥಳ. ಇಲ್ಲಿ ಕಂಟಿನ್ಯೂಸ್ ಆಗಿ ಕಳೆದ ಹಲವಾರು ವರ್ಷಗಳಿಂದ ಬಿಜೆಪಿ ಗೆಲ್ತಾ ಬಂದಿದೆ. ಈ ಹಿನ್ನೆಲೆಯಲ್ಲಿ ಕಾಂಗ್ರೆಸ್ ಅವರಿಗೆ ಯಾವುದೇ ಮಾತನಾಡಲಿಕ್ಕೆ ಯಾವುದೇ ಇಶ್ಯೂಗಳು ಇಲ್ಲ. ಮತ್ತು ರಾಷ್ಟ್ರದಲ್ಲಿ ನರೇಂದ್ರ ಮೋದಿಯವರು ಮತ್ತೊಮ್ಮೆ ಪ್ರಧಾನಮಂತ್ರಿ ಆಗಬೇಕಂತೇಳಿ ಜನ ಬಯಸ್ತಾ ಇದ್ದಾರೆ. ಬೆಳಗಾವಿ ಜನರೂ ಸಹಿತ ನರೇಂದ್ರ ಮೋದಿಯವರು ಮತ್ತೊಮ್ಮೆ ಪ್ರಧಾನಮಂತ್ರಿ ಆಗ್ಬೇಕಂತೇಳಿ. ಹೀಗಾಗಿ ಸ್ಥಳೀಯ ಹೊರಗಿನವರು ಅನ್ನುವಂಥ ಪ್ರಶ್ನೆ ಇಲ್ಲಿಲ್ಲ. ಮತ್ತು ಜಗದೀಶ್ ಶೆಟ್ಟರು ಹೊರಗಿನವರು ಅಲ್ಲ. ಮತ್ತು ಈ ಒಂದು ಭಾಗದ ಅಭಿವೃದ್ಧಿಗೆ ಒತ್ತು ಕೊಟ್ಟು ಮೂವತ್ತು ವರ್ಷದ ಸಂಬಂಧ ಇಟ್ಟುಕೊಂಡು ಈ ಭಾಗದ ಒತ್ತು ಕೊಟ್ಟು ಒಂದು ಕರ್ಮಭೂಮಿಯಾಗಿ ಕೆಲಸವನ್ನು ಮಾಡಿದ್ದೇನೆ. ಇವತ್ತು ಸರ್ಪ್ರೈಸ್ ಆಗಿ ಹೊಸದಾಗಿ ಎಲ್ಲಿ ಎಲ್ಲಿಯೋ ಇದ್ದವನು ಇಲ್ಲಿ ಬಂದು ನಾನು ನಿಂತಿಲ್ಲ. ಮೊದಲಿನ ಒಂದು ಸಂಬಂಧ ಏನಿದೆ, ಆ ಸಂಬಂಧ ಮುಖಾಂತರ ಜನರ ನಾಡಿ ಮಿಡಿತ ಏನು ಗುರ್ತಿದೆ, ಕಾರ್ಯಕರ್ತರ ಸಂಘಟನೆ, ಪಕ್ಷ ಸಂಘಟನೆ, ಈ ಭಾಗದ ಸಮಸ್ಯೆಗಳ ಬಗ್ಗೆ ಹೆಚ್ಚಿನ ರೀತಿ ಅಸೆಂಬ್ಲಿಯಲ್ಲಿ ಚರ್ಚೆ ಮಾಡಿದ್ದು, ಸುವರ್ಣಸೌಧ ನಿರ್ಮಾಣ ಇರ್ಬೋದು ಮತ್ತು ಫ್ಲಡ್ ಬಂದಂಥ ಸಂದರ್ಭದಲ್ಲಿ, ಕೋವಿಡ್ ಬಂದಂಥ ಸಂದರ್ಭದಲ್ಲಿ ಈ ಭಾಗದ ಆರೋಗ್ಯದ ಬಗ್ಗೆ ಕಾಳಜಿ ವಹಿಸಿದ್ದು ಎಲ್ಲವೂ ಜನರ ಮನಸ್ಸಿನಲ್ಲಿದೆ. ಆ ಹಿನ್ನೆಲೆಯಲ್ಲಿ ಇವತ್ತು ಜನರ ಬೆಂಬಲ ನನಗೆ ಸಿಗ್ತಾ ಇದೆ.
ಸರ್, ಈಗ ಕಾಂಗ್ರೆಸ್ ಎದುರಿಸೋಕ್ಕಿಂತ ಮೊದಲು ನಿಮ್ಮ ಪಕ್ಷದವ್ರನ್ನ ಎದುರಿಸಬೇಕಾಗಿದೆ, ಅದನ್ನ ಯಾವ ರೀತಿ ನಿಭಾಯಿಸ್ತೀರಿ?
ಇವತ್ತು ನೋಡಿ, ಇವತ್ತು ಯಡಿಯೂರಪ್ಪನವರ ನೇತೃತ್ವದಲ್ಲಿ ಇದಕ್ಕೆ ಚಾಲನೆ ಸಿಕ್ಕಿದೆ. ನಮ್ಮೆಲ್ಲ ನಾಯಕರು ಇವತ್ತು ಸಹಕಾರ ಕೊಟ್ಟಿದ್ದಾರೆ. ಯಾವುದೇ ಒಂದು ಅಪಸ್ವರ ಇಲ್ಲ, ಯಾವುದೇ ವಿರೋಧ ಇಲ್ಲ, ಎಲ್ಲರೂ ಒಗ್ಗಟ್ಟಿನಿಂದ ಕೆಲಸ ಮಾಡ್ತಾರೆ.
ಸರ್, ಈಗ ಇನ್ನೊಂದು, ಈಗ ಲಕ್ಷ್ಮೀ ಹೆಬ್ಬಾಳ್ಕರ್ ಹೇಳ್ತಿದ್ದಾರೆ ಮನೆ ಮಗನನ್ನ ಗೆಲ್ಲಿಸಿ ಅಂತೇಳಿ ಅವ್ರ ಮಗನ ಪರವಾಗಿ ಪ್ರಚಾರ ಮಾಡ್ತಾರೆ. ಮತ್ತೊಂದು ಕಡೆ ಏನು ಬಿಜೆಪಿ ಇರ್ತಕ್ಕಂಥ ಬೆಂಕಿ ಆರೋದ್ರೊಳಗಾಗಿನೇ ಕಾಂಗ್ರೆಸ್ ಗೆದ್ದು ಬಿಡುತ್ತೆ ಈ ಕ್ಷೇತ್ರ ಅಂತೇಳಿ ಸತೀಶ್ ಜಾರಕಿಹೊಳಿ ಹೇಳ್ತಾರೆ.
ನೋಡಿ, ಈಗ ಬೆಂಕಿ ಕಾಂಗ್ರೆಸ್ ಅಲ್ಲಿ ಹತ್ತದೆ. ಹೀಗಾಗಿ ಕಾಂಗ್ರೆಸ್ ಅಲ್ಲಿ ಬೆಂಕಿ ಇದೆ ಹೊರತು ತಮ್ಮ ಮನೆಯನ್ನು ಸರಿ ಮಾಡ್ಕೊಳ್ಳೋದು ಕೆಲಸ ಅವ್ರು ಮಾಡ್ಕೊಳ್ಳಿ. ಅದು ಬಿಟ್ಟು ಬಿಜೆಪಿ ಒಂದು ಒಗ್ಗಟ್ಟಿನ ಪಾರ್ಟಿ, ಯಾವುದೇ ಗುಂಪುಗಾರಿಕೆ ಇಲ್ಲ, ಎಲ್ಲರೂ ಕೂಡ್ಕೊಂಡು ಕೆಲಸ ಮಾಡ್ತಿದ್ದಾರೆ. ಆ ಹಿನ್ನೆಲೆಯಲ್ಲಿ ಇಲ್ಲಿ ಜೈಬಾರಿ ನಿಶ್ಚಿತ, ಅವರಿಗೆ ಭ್ರಮೆಯಲ್ಲಿದ್ದಾರೆ. ಆ ಹಿನ್ನೆಲೆಯಲ್ಲಿ ಇವತ್ತು ಭ್ರಮ ನಿರೀಕ್ಷಣೆ ಅವ್ರಿಗೆ ಆಗ್ತದೆ. ಈ ಚುನಾವಣೆಯಲ್ಲಿ ಬಿಜೆಪಿ ಗೆಲ್ಲುವುದು ನಿಶ್ಚಿತ.
ಸರ್, ಬೆಳಗಾವಿ ಕ್ಷೇತ್ರದ ಜನರಿಗೆ ಏನ್ ಹೇಳಕ್ ಬಯಸ್ತೀರಿ ತಾವು ಈ ಒಂದು ಸಂದರ್ಭ?
ಏನಿಲ್ಲ, ಇವತ್ತು ರಾಷ್ಟ್ರದ ಮೇನ್ ಸ್ಟ್ರೀಮ್ನಲ್ಲಿ ಅವರು ಯಾವಾಗಲೂ ಬೆಳಗಾವಿ ಜನ ರಾಷ್ಟ್ರದ ಮೇನ್ ಸ್ಟ್ರೀಮ್ನಲ್ಲಿದ್ದಾರೆ. ನರೇಂದ್ರ ಮೋದಿ ಅವರಿಗೆ ಅವರ ವ್ಯಕ್ತಿತ್ವ, ಅವರ ನಾಯಕತ್ವ ಯಾವಾಗಲೂ ಬೆಂಬಲ ಕೊಟ್ಟಿದ್ದಾರೆ. ಅದೇ ರೀತಿ ಹಿಂದೆ ಹತ್ತು ವರ್ಷಗಳ ಎರಡು ಬಾರಿ ಏನು ನರೇಂದ್ರ ಮೋದಿ ಬೆಂಬಲ ಕೊಟ್ಟಿದ್ದಾರೆ, ಅದೇ ಬಾರಿ ಈ ಸಲನೂ ಸಹಿತ ಹಿಂದೆ ಅಟಲ್ ಬಿಹಾರಿ ವಾಜಪೇಯಿ ಅವರು ಇದ್ದಾಗೂ ಸಹಿತ ನರೇಂದ್ರ ಮೋದಿ ಇದ್ದಾಗ ಬೆಂಬಲ ಕೊಡ್ತಾರೆ, ಅದೇ ಬೆಂಬಲ ಮುಂದುವರಿಸ್ತಾ ಇದ್ದಾರೆ.
ಇದಿಷ್ಟು ಏನಂದ್ರೆ ಬೆಳಗಾವಿ ಬಿಜೆಪಿ ಅಭ್ಯರ್ಥಿ ಮಾಜಿ ಮುಖ್ಯಮಂತ್ರಿ ಜಗದೀಶ್ ಶೆಟ್ಟರ್ ಹೇಳ್ತಕ್ಕಂಥ. ಕ್ಯಾಮ್ರಾಮ್ಯಾನ್.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.